ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ಕಾಣಿಸಿಕೊಂಡ ಚಡ್ಡಿ ಗ್ಯಾಂಗ್. ಈ ಹಿಂದೆ ವಿಜಯಪುರ ಜಿಲ್ಲೆಯಲ್ಲಿ ಆತಂಕ ಮೂಡಿಸಿದ್ದ ಚಡ್ಡಿ ಗ್ಯಾಂಗ್ ಇದೀಗ ಮತ್ತೆ ಈ ಖದೀಮರ ಚಲನವಲನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಗಣೇಶ ನಗರದಲ್ಲಿ ಓಡಾಡಿರುವ ಈ ಚಡ್ಡಿ ಗ್ಯಾಂಗ್ ಆರು ಜನರು ಕೈಯಲ್ಲಿ ಮಾರಕಾಸ್ತ್ರ, ದೊಣ್ಣೆ, ರಾಡ್ ಹಿಡಿದಿರೋ ಕಳ್ಳರು. ಇನ್ನು ಗಣೇಶ್ ನಗರದ ಮನೆಯೊಂದರ ಕಳ್ಳತನ ಮಾಡುವ ಯತ್ನ ಮಾಡಿರುವ ಈ ಗ್ಯಾಂಗ್ ಮುಖಕ್ಕೆ ಮಾಸ್ಕ್, ಅಂಗಿ, ಬನಿಯನ್ ಹಾಗೂ ಚಡ್ಡಿ ಧರಿಸಿರುವ ಕದೀಮರು. ಇನ್ನು ಕಳ್ಳತನ ಯತ್ನ ಮಾಡುವ ವೇಳೆ ನಾಯಿಗಳು ನಿರಂತರ ಬೊಗಳಿದ ಕಾರಣ ಜನರು ಎಚ್ಚರಗೊಂಡಿದ್ದಕ್ಕೆ ಕಾಲ್ಕಿತ್ತಿರೋ ಖದೀಮರು. ಇದು ಚಡ್ಡಿ ಗ್ಯಾಂಗ್ ಅಥವಾ ಪಾರ್ದಿ ಗ್ಯಾಂಗ್ ಇರಬಹುದು ಎಂದು ಜನರು ಆತಂಕ ಪಡುತ್ತಿದ್ದಾರೆ. ಇನ್ನು ರಾತ್ರಿ ವೇಳೆ ಅಪರಿಚಿತರು ಕಂಡು ಬಂದರೆ ತಾಳಿಕೋಟೆ ಪೊಲೀಸ್ ಠಾಣೆಗೆ ಅಥವಾ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲು ಮನವಿ ಜೊತೆಗೆ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ ಸೂಚನೆ ನೀಡಲಾಗಿದೆ. ಒಟ್ಟಿನಲ್ಲಿ ಈ ಗ್ಯಾಂಗ್ ಮತ್ತೆ ಕಾಣಿಸಿಕೊಂಡಿರುವುದರಿಂದ ತಾಳಿಕೋಟೆ ಭಾಗದ ಜನರಲ್ಲಿ ಭಯ ಮನೆ ಮಾಡಿದೆ. Bureau report, R news Kannada.